ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುವು. ಇವತ್ತು ನಾವು ಬೈಲಹೊಂಗಲ್ ತಾಲೂಕಿನ ಮುರುಗೋಡು ಗ್ರಾಮದ ರೂಪೇಶ್ ಕಾಮತ್ ಸರ್ ಅವರ ತೋಟದಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಕಬ್ಬಿನ ರವದಿಯನ್ನು ಬಂಡಲ್ ಕಟ್ಟುವ ಕೆಲಸ ನಡೀತಾ ಇದೆ. ಆ ಯಂತ್ರ ಯಾವ ರೀತಿ ಇದೆ, ಯಾವ ರೀತಿ ಕೆಲಸ ಮಾಡ್ತದೆ ಮತ್ತು ಕಬ್ಬಿನ ರವದಿ ಬಂಡಲ್ ಕಟ್ಟೋದ್ರಿಂದ ಏನೇನು ಉಪಯೋಗ ಇದೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ಸಾಮಾನ್ಯವಾಗಿ ಕಬ್ಬು ಕಟಾವಾದ ಮೇಲೆ ರವದಿಯನ್ನು ಬೆಂಕಿ ಹಚ್ಚಿ ಸುಡ್ತಾ ಇದ್ದರು. ಈಗಲೂ ಸುಮಾರು ಜನ ಸುಡ್ತಾ ಇದ್ದಾರೆ. ಅದು ತಪ್ಪು, ಆ ರೀತಿ ಮಾಡಬಾರ್ದು. ಅದರಿಂದ ಭೂಮಿಯಲ್ಲಿ ಜೀವಾಣುಗಳು ನಷ್ಟ ಆಗ್ತವೆ ಮತ್ತು ರವದಿ ವೇಸ್ಟ್ ಆಗ್ತದೆ. ಅದರಿಂದ ಉಪಯೋಗ ಪಡ್ಕೋಬೋದಂತ ಕೃಷಿ ವಿಜ್ಞಾನಿಗಳಾಗಲಿ ತಿಳಿದವರಾಗಲಿ ಸುಮಾರು ಜನ ಅವೇರ್ನೆಸ್ ಮೂಡ್ತಾನೆ ಮೂಡಿಸ್ತಾನೆ ಬಂದಿದ್ದಾರೆ. ಆದರೂ ಕೂಡ ಅದು ಕಡಿಮೆ ಆಗ್ತಾ ಇಲ್ಲ. ತಿಳಿದವ್ರು ಕೆಲವೊಂದು ಜನ ಸಾಲುಗಳಲ್ಲಿ ಅಲ್ಲಲ್ಲೇ ಒಂದು ಸಾಲು ಬಿಟ್ಟು ಒಂದು ಸಾಲು ಮಲ್ಚಿಂಗ್ ಮಾಡಿಕೊಂಡು ಉಪಯೋಗ ತಗೊಳ್ತಾ ಇದ್ದಾರೆ. ಆದರೂ ಸ್ವಲ್ಪ ಗಳೆ ಗಾಡಿ ಈ ಹಲವಾರು ಸಮಸ್ಯೆಗಳು ಬರ್ತಾವಂತೇಳಿ ವಿಚಾರ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಈ ವಿಶೇಷವಾದಂಥ ರೌದಿ ಕಟ್ಟೋ ಯಂತ್ರ ರೆಡಿ ಮಾಡಿದ್ದಾರೆ. ಇದರಿಂದ ಈಸಿಯಾಗಿ ರೌದಿ ಬಂಡಲನ್ನು ಕಟ್ಬೋದು. ಇದು ಯಾವ ರೀತಿ ಕೆಲಸ ಮಾಡುತ್ತೆ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ರಂಗು ಸರ್ಗೆ.
ಸರ್, ನಿಮ್ಮ ಹೊಲದಲ್ಲಿ ರೌದಿನ ಬಂಡಲ್ ಕಟ್ಟಿಸ್ತಾ ಇದ್ದೀರಿ, ಇದರಿಂದ ಯಾವ ರೀತಿ ಉಪಯೋಗ ತೊಗೊತೀರಿ? ಹಾಗೆ ಬಿಟ್ಟರೆ ಯಾವ ರೀತಿ ಇರ್ತದೆ, ಬಂಡಲ್ ಕಟ್ಟಿಸಿದ್ರೆ ಯಾವ ರೀತಿ ಇರ್ತದೆ, ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ನಿಮ್ಮ ಪ್ರಶ್ನೆ ಭಾಳ ಸಮಂಜಸವಾಗಿದೆ. ಈ ಕಬ್ಬು ನಮ್ಮ ಬೆಳಗಾವಿ ಜಿಲ್ಲಾ, ಬಾಗಲಕೋಟೆ ಜಿಲ್ಲೆಗೆ ಒಂದು ವಾಣಿಜ್ಯಕರವಾದಂಥ ಬೆಳೆ. ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ರೈತರು ಎರಡು ಎಕರೆಯಿಂದ ಹಿಡ್ಕೊಂಡು ಇಪ್ಪತ್ತು ನಲವತ್ತು ಅವರ ಅನುಕೂಲಕ್ಕೆ ತಕ್ಕಂತೆ ಅವ್ರು ಮಾಡ್ತಾರೆ.
ಹಾಂ ಸರ್.
ಸಹಸಾ ಎಲ್ಲರೂ ಪದ್ಧತಿ ಮೊದಲು ಮೂರು ಫುಟಿನ ಸಾಲಿತ್ತು, ಈಗ ನಾಲ್ಕು, ಐದು, ಆರು, ಒಬ್ಬೊಬ್ರು ಹತ್ತು ಫುಟಿನ ಸಾಲಿನ ತನಕನೂ ಹೋಗ್ಯಾರ. ಇನ್ನು ನೀವು ಈಗ ಕೇಳಾಕತ್ತಿದ್ದು ಕಬ್ಬಿನ ನಂತರ ಮುಖ್ಯವಾಗಿ ಉಳ್ತಕ್ಕಂಥ ತ್ಯಾಜ್ಯ ಕಬ್ಬಿನ ರವದಿ. ಇದು ಕಬ್ಬಿನ ರವದಿ ಒಂದು ಎಕರೆಗೆ ಕನಿಷ್ಠ ಇಲ್ಲಂದರೂ ಎರಡು ಟನ್ನಿಂದ ಹಿಡ್ಕೊಂಡು ಆರು ಟನ್ ತನಕ ಕಬ್ಬಿನ ರವದಿ ಆ ತಳಿಗಳ ಅನುಗುಣವಾಗಿ ಸಿಗ್ತದೆ.
ಹಾಂ ಸರ್.
ಇನ್ನು ಕಬ್ಬಿನ ರವದಿಯನ್ನು ಒಬ್ಬರು ನಮಗೆ ಬ್ಯಾಡ, ಅದ್ರ ಕಸ ಕಡ್ಡಿ ನಾಳೆ ಮಲ್ಚಿಂಗ್ ಮಾಡ್ರೆ ಹುಳ ಹುಪ್ಪಡಿ ಇರ್ತಾವೆ ಅಂಥೇಳಿ ಅದನ್ನು ಕಡ್ಡಿ ಕೊರಿತಾರೆ. ಇನ್ನು ನೀವು ಕೇಳಿದಂಥ ಪ್ರಶ್ನೆ, ಕಬ್ಬಿನ ರೌಂದಿಯನ್ನು ಒಂದು ಸಾಲ ಬಿಟ್ಟು ಒಂದು ಸಾಲ ಹಾಕಿ ಈ ಮಡ್ಡ ಬಡ್ಕೋಬೇಕಾಕೈತಿ, ಇಲ್ಲಿಕ್ರೆ ನಮಗೆ ಕುಳೆ ಬೆಳೆ ಸರಿಯಾಗಿ ಬರೋದಿಲ್ಲ.
ಹೌದು ಸರ್.
ಆ ಕಾರಣಕ್ಕೆ ಒಬ್ಬೊಬ್ಬರು ಈಗ ರೋಟೋವೇಟರ್ ಸಣ್ಣ ಗಾಡಿ ಹಾಕಿ ಆ ರೀತಿಯೂ ತುಕಡಿ ಮಾಡ್ಕೋತಾರೆ, ಮಲ್ಚಿಂಗ್ ಮಾಡ್ಕೊಂಡು ಹಾಗೂ ಮಾಡ್ಕೋತಾರೆ.
ಮಲ್ಚಿಂಗ್ ಮಾಡ್ಕೊತಾರೆ.
ಇಲ್ಲಾಂದ್ರೆ ಈಗ ಏನು ಬಂದೈತ್ರಪ್ಪ ಅಂದ್ರೆ ಹೊಲದಾಗನ ಕಬ್ಬಿನ ಪುಡಿ ರೌಂದಿ ಮಾಡುವಂಥ ಮಷಿನ್ನು ಬಂದೈತಿ.
ಹಾಂ ಸರ್.
ಆದ್ರೆ ನಾವು ಇದೊಂದು ವಿಭಿನ್ನ ರೀತಿ ಮಷಿನ್ ತಂದ್ವಿ. ಈ ಮಷಿನ್ದಾಗ ಏನು ವಿಶೇಷತೆ ಐತ್ರಪ್ಪ ಅಂದ್ರೆ ಸ್ಟಾರ್ಟಿಂಗ್ ಒಂದು ಗಾಡಿ, ಈ ಗಾಡಿದಿಂತ್ರ ಕಬ್ಬಿನ ರೌಂದಿಯನ್ನು ಒಂದು ಕಡೆ ಕೂಡ ಹಾಕೈತಿ, ಇನ್ನೊಂದು ಗಾಡಿಂತ್ರ ಪೆಂಡಿ ಕಟ್ಟಿ ಕಟ್ಟಿ ಹೋಗಿತಿ.
ಸರ್, ಇದು ಒಂದು ಸತಿ ಹೋದರೆ ಎಷ್ಟು ಸಾಲು ಕೂಡ ಆಗ್ತದೆ ರೀ ಇದು?
ಇದು ನಾವು ಹೆಂಗೆ ಕಟ್ ಸೌ ಸಾಲಿಂದ ಅನ್ನೋಕ್ಕಿಂತ ನಾವು ಎಷ್ಟು ಫುಟಿನ ಸಾಲು ಇರ್ತೈತಿ, ಈ ಕಬ್ಬು ರೌದಿ ಹೆಂಗೆ ಬಿದ್ದಿರ್ತೈತಿ ಹಂಗೆ ಎರಡು ಸಾಲು ಕರ್ಕೊಂಡು ಒಮ್ಮೆ ಮೆಚಿಗೆ ಹೋಗಿರ್ತೈತಿ, ಒಮ್ಮೆ ಆಚೆ ಕಡೆ ಬಂದು ಈಚೆಗೆ ಹೋಗಿ ಒಂದು ಕಡೆ ಕೂಡ ಹಾಕೋತೈತಿ.
ಹಾಂ, ನಾಲ್ಕೈದು ಸಾಲು ಒಂದು ಕಡೆ ಒಟ್ಟಿಗೆ ಮಾಡ್ತದೆ.
ಹಿಂದಾರ್ಸಿ ಅದು ಪೆಂಡಿ ಕಟ್ಟು ಮಷಿನ್ ಬರ್ತೈತಿ.
ಹಾಂ
ಇನ್ನು ಪೆಂಡಿ ಕಟ್ಟು ಮಷಿನದ ವೈಶಿಷ್ಟ್ಯತೆಗಳು ಹೆಂಗೆ ಅದಾವ್ರಪ್ಪ ಅಂದ್ರೆ ಇದನ್ನು ಒಂದು ನಾಲ್ಕರಿಂದ ಐದು ವರ್ಷದ ಹಿಂದೆ ಹೆಚ್ಚಿನ ಪ್ರಮಾಣದಲ್ಲಿ ಅಥಣಿ ತಾಲೂಕು, ಗೋಕಾಕ್, ರಾಯಬಾಗ್ ಈ ತಾಲೂಕಿನಾಗ ಹೆಚ್ಚು ಬೆಳೆಸಿದ್ರು. ನಮ್ಮ ತಾಲೂಕಿಗೆ ಇದೇ ಪ್ರಪ್ರಥಮ ಬಾರಿಗೆ ನಾವು ಇದನ್ನು ಹುಡುಕಾಡ್ತಿದ್ದೀವಿ. ಆದ್ರೆ ಅದನ್ನು ತರಬೇಕು, ಅದನ್ನು ಬಾಡಿಗೆ ಗಿಡಿಗೆ ಭಾಳ ಬರಾಕೈತಿ. ಇತ್ತಿತ್ತಲಾಗಿ ಯಾವಾಗದ ನಾವು ಅವೇರ್ನೆಸ್ ಅಂತೇವಲ್ಲ ಅದು ಹೋಗೋ ಕೂಡ ಬರಾಕೈತಿ.
ಸರ್, ಯಾವ ರೀತಿ ಚಾರ್ಜ್ ಮಾಡ್ತಾರೆ ಸರ್ ಇವರು?
ಹಾಂ, ಇದನ್ನು ಏನೈತ್ರಿ, ಇದನ್ನು ನಾವು ತರಿಸಿದ್ದು ನಮ್ಮ ಗ್ರೂಪಿನ ಸದಸ್ಯರಾದಂಥ ರವಿ ಗೌಡ್ರು ಅವ್ರದ್ದು ಪೆಂಡಿ ಕಟ್ಟು ಮೆಷಿನ, ಇವ್ರು ಚಿಕ್ಕನಂದಿ, ನಾನು ಮುರುಗೋಡು. ನಮಗೆ ಅವ್ರಿಗೆ ಕನಿಷ್ಠ ಇಲ್ಲ ಅಂದರು ನಾವು ಒಂದು ಸಾವಿರದಿಂದ ಎರಡು ಸಾವಿರ ಕೊಟ್ಟು ಅಂದ್ರೆ ಅವ್ರಿಗೆ ಹೋಗಿ ಟ್ರಾನ್ಸ್ಪೋರ್ಟೇಷನ್ ವರ್ಕೌಟ್ ಆಗುತ್ತೆ. ಒಂದು ಪೆಂಡಿಗೆ ಹದಿನೈದು ರೂಪಾಯಿ. ನಾವು ಸ್ವಾಗಿ ಈಗ ನೋಡಾಕತ್ತೀರಿ, ಹೊಲ್ದಾಗ ಸ್ವಾಗಿ ಹೆಚ್ಚೈತಿ, ಇಲ್ಲಿ ಕನಿಷ್ಠ ಇಲ್ಲ ಅಂದರೂ ಮೂರುವರೆ ನೂರಿಂತ ಹಿಡ್ಕೊಂಡು ನಾಲ್ಕುನೂರು ಪೆಂಡಿ ಬೀಳ್ಬೋದು ಅಂತ ಒಂದು ಅಂದಾಜಿದೆ. ಒಂದು ಪೆಂಡಿಗೆ ಹದಿನೈದು ರೂಪಾಯಿದಂಗೆ ನಮ್ಗೆ ನಾಲ್ಕು ನೂರು ಪೆಂಡಿ ಬಂತಂದ್ರೆ ಆರು ಸಾವಿರ ರೂಪಾಯಿ ಆಕೈತಿ.
ಚಾರ್ಜ್.
ಕನಿಷ್ಠ ಇವರು ಒಂದು ದಿವ್ಸಕ್ಕೆ ಐದರಿಂದ ಆರು ಎಕರೆ ಪೆಂಡಿ ಕಟ್ತಾರೆ.
ಹಾಂ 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 ಸರ್, ಈ ರೀತಿ ಮಾಡೋದ್ರಿಂದ ಅ- ಅನುಕೂಲ ಐತೆ ಅಂತ ಹೇಳ್ತೀರಿ?
ಈ ರೀತಿಂತ್ರ ಮಾಡೋದ್ರಿಂತ್ರ ಅನುಕೂಲ ಒಂದೇ ದೃಷ್ಟಿ ಅಂತ ಅಲ್ರಿ, ಒಂದು ಆರು ದೃಷ್ಟಿಂತ್ರ ಅನುಕೂಲ ಐತಿ. ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಹೊಲದಾಗ ಯಾವುದೇ ರೀತಿ ರೌಂದ್ ಉಳಿದಿಲ್ಲ, ಅದು ಉಳಿದ್ರು ಒಂದಿಟ್ಟು ಬುಕ್ಕನ್ಯಾಗ ಉಳಿತೈತಿ, ಮುಂದೆ ಮಡ್ಡ ಬಡ್ಕೋಬೋದು. ಮತ್ತು ಮುಂದಿಂದ ನೀವು ಏನು ಕಲ್ಟಿವೇಷನ್ ಮಾಡ್ಕೋತಿರಲ್ಲ ಅದಕ್ಕೆ ಅನುಕೂಲ ಇದ್ದ ಕುಳೆ ಬೆಳೆ ಸಮೃದ್ಧವಾಗಿ ಬರ್ತೈತಿ. ಮುಂದೆ ಯಾರಿಗೆ ಇದನ್ನು ನಮ್ಮ ಭಾಗದಾಗ ನಾವು ಈ ಸದ್ಯ ಎರೆಹುಳ ಮಾಡ್ಕೋತೀವಿ, ಅತ್ತ ರಾಯಬಾಗ ಅಥಣಿ ಭಾಗದಾಗ ಇದನ್ನು ನೈಂಟಿ ಪರ್ಸೆಂಟ್ ಮಂದಿ ದನಕ್ಕೆ ಕಾಲಾಗ ಹಾಕಿ ಅಡಿ ಟೈಪ್ ಗೊಬ್ಬರ ಮಾಡ್ಕೊಟ್ಟು, ಅಂದರೆ ಇದು ಕಾಂಪೋಸ್ಟ್ ಗೊಬ್ಬರ ಟೈಪ್.
ಹ್ಞೂ ಹ್ಞೂ
ನಾವು ಮಾಡಾಕತ್ತಿದ್ದು ಸುಭಾಷ್ ಕಂದಕೂರ್ ಅವರ ಮೆಥಡ್ದಾಗ ಒಂದು ಯಾಕೆ ನಾವು ಎರೆಹುಳು ಗೊಬ್ಬರ ಮಾಡಿ ನೋಡಬಾರ್ದಂತೆ ನಾವು ಮುಂಬರುವ ದಿನಗಳಲ್ಲಿ ಮಾಡಿ ನಿಮ್ಮ ಮುಖಾಂತರ ತೋರ್ಸೋಕೆ ಪ್ರಯತ್ನ ಮಾಡ್ತೀವಿ.
ಓಕೆ ಸರ್, ನೋಡಿದ್ರಲ್ಲ ರೈತ ಬಾಂಧವರೇ, ಆ, ಕಬ್ಬಿನ ರವದಿಯಿಂದ ಬಂಡಲನ್ನು ಕಟ್ಟಿಸಿ ಇದನ್ನು ಸ್ಟಾಕ್ ಮಾಡಿ ಇಟ್ಕೋಬೋದು. ನಮಗೆ ಅನುಕೂಲ ಆದಾಗ ಇದನ್ನು ದನಗಳ ಕಾಲಲ್ಲಿ ಹಾಕಿ ಕೂಡ ತುಳಸಿ ಗೊಬ್ಬರ ಮಾಡ್ಬೋದು. ಅಷ್ಟೇ ಅಲ್ಲದೆ ವಿವಿಧ ರೀತಿಯಲ್ಲಿ ಇದನ್ನು ಬಳಕೆ ಮಾಡ್ಕೋಬೋದು ಮತ್ತು ಇದನ್ನು ಹಲವಾರು ಬೆಳೆಗೆ ಮುಚ್ಚಿಗೆಯಾಗಿ ಕೂಡ ಮಾಡ್ಕೋಬೋದು. ಈ ರೀತಿ ಸುಮಾರು ಅನುಕೂಲಗಳನ್ನು ಪಡಿಬೋದು. ಅಷ್ಟೇ ಅಲ್ಲದೆ ಇದನ್ನು ಮತ್ತು ಸಗಣಿ ಗೊಬ್ಬರನ, ಕುರಿ ಗೊಬ್ಬರನ, ಕೋಳಿ ಗೊಬ್ಬರನ, ಹಂತ ಹಂತವಾಗಿ ಲೇಯರ್ ಲೇಯರ್ ಆಗಿ ಹಾಕ್ಕೊಂಡು ಅದಕ್ಕೆ ವೇಸ್ಟ್ ಡಿಕಂಪೋಸರ್ ಹಾಕ್ಕೊಂಡು ಆ ರೀತಿ ಕೂಡ ಕಾಂಪೋಸ್ಟ್ ಮಾಡ್ಬೋದು. ಅದ್ರ ಬಗ್ಗೆನೂ ಕೂಡ ನಾನು ವಿಡಿಯೋನ ಮಾಡಿದ್ದೀನಿ. ಈ ರೀತಿಯಾಗಿ ಕಬ್ಬಿನ ರೌದಿನ ಸುಡೋ ಬದಲು ಹಲವಾರು ರೀತಿಯಲ್ಲಿ ಉಪಯೋಗ ಮಾಡ್ಕೋಬೋದು. ಈ ರೀತಿ ಬಂಡಲ್ ಕಟ್ಸೋದ್ರಿಂದ ಇನ್ನೂ ತುಂಬ ಅನುಕೂಲ ಆಗಲಿದೆ. ಇಂಥ ವಿಶೇಷವಾದ ಮಾಹಿತಿಯನ್ನು ನೀಡಿದಂಥ ರೂಪೇಶ್ ಕಾಮತ್ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ ಮತ್ತು ಈ ಟ್ರ್ಯಾಕ್ಟರ್ ಓನರ್ನ ನಂಬರನ್ನು ಕೂಡ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಅವರಿಗೂ ಸಂಪರ್ಕ ಮಾಡಿದರೆ ಈ ಯಂತ್ರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.